ಹೇಳಕ್ ರೆಡಿ ಆಗ್ಬಿಡ್ತೀವಿ, ಕರೆಕ್ಟ್?
Yes.
ಯಾವ್ದೋ ಒಂದು ಹೇಳ್ತೀವಿ, ಚಲೋ ಇವತ್ತಿನ ಬಿಸ್ನೆಸ್ ಮಾಡಿ ನಿಮ್ಗೆ ಹೆಲ್ಪ್ ಆಗ್ಬೋದಾ ನೋಡೋಣ. ಕಡಿಮೆ ಮಾಡ್ತಾ ಇಲ್ಲ, ಮನೆ ಜಿ ಎಸ್ ಟಿ ಕಡಿಮೆ ಆಯ್ತು, ನಮ್ಮ ಸ್ಕೂಲ್ ಯಾವ್ದು ಜಿ ಎಸ್ ಟಿ ಕಡಿಮೆ ಮಾಡಿಲ್ಲ, ಕರೆಕ್ಟಾ? ಸೊ ಟೈಲರಿಂಗ್ ಮಾಡ್ತಾರೆ ಕೆಲವರು, ಮಕ್ಕಳಿಗೆ ಟ್ಯೂಷನ್ ಹೇಳ್ಕೊಡ್ತಾರೆ ಪಾರ್ಟ್ ಟೈಮ್ ಜಾಬ್ ಆಗಿ. ಇನ್ನು ಕೆಲವರು ಈ ಡಾಕ್ಟರ್ಗಳು, ಗೌರ್ಮೆಂಟ್ ಡಾಕ್ಟರ್ಗಳು ಕ್ಲಿನಿಕ್ ಇಟ್ಕೊಂಡು ನಡೆಸೋದು ನಿಮ್ಗೆಲ್ಲ ಗೊತ್ತಿರೋದೆ. ನೆಕ್ಸ್ಟ್ ಕೆಲವರು ಇನ್ಶೂರೆನ್ಸ್ ಏಜೆಂಟ್ಗಳು, ಇಲ್ಲೇ ಎಷ್ಟೋ ಜನ ಇದ್ದೀರಾ ಇನ್ಶೂರೆನ್ಸ್ ಏಜೆಂಟ್ಗಳು. ಇನ್ಶೂರೆನ್ಸ್ ಏಜೆಂಟ್ಗಳು ಅಂತ ಅಂತ ಬಂದಾಗ ನೀವು ಯಾರು ಬ್ಯಾಂಕಲ್ಲಿ ಅಕೌಂಟ್ ಓಪನ್ ಮಾಡಿಸಿ, ಆ ಮ್ಯಾನೇಜರ್ ಇಂದ ಹಿಡಿದು ಆ ಕ್ಯಾಶಿಯರ್ ಇಂದ ಹಿಡಿದು ಅಲ್ಲಿ ಕ್ಲೀನ್ ಮಾಡೋರು ಎಲ್ಲರೂ ಏಜೆಂಟ್ ಇರಲಿ, ಕರೆಕ್ಟ್ ಸರ್? ನಿಮ್ಗೆ ಗೊತ್ತಿಲ್ವಾ, ನಮ್ಮ ಬ್ಯಾಂಕ್ ಇವಾಗ ಇನ್ಶೂರೆನ್ಸ್ಗೆ ಟೈಅಪ್ ಆಗಿದೆ, ನೀವು ಇನ್ಮೇಲೆ ಅಲ್ಲೇ ಕಟ್ಟಬೇಕಾಗಿದೆ, ಇಲ್ಲೇ ಕಟ್ಬೋದು ಅಂತ ಹೇಳ್ತಾರೆ. Correct friends? Next ಕೆಲವರು ಫೈನಾನ್ಸ್ ಬಡ್ಡಿಗೆ ಬಿಡೋರು ಕೂಡ ಕೆಲವರು ಇದ್ದಾರೆ. ಓಕೆ, ಈಗ ಕಾರ್ಡು ಒಂದು ಐವತ್ತು ಸಾವಿರ ರೂಪಾಯಿ ಇದೆ, ಇನ್ಮೇಲಿಂದ ಬಡ್ಡಿ ಕೊಟ್ಕೊಳ್ಳೋಣ, ಒಂಚೂರು ಅದು ದುಡಿತದೆ, ಕರೆಕ್ಟ್? ಓಕೆ. ಇನ್ನು ಕೆಲವರು ಡ್ರೈವಿಂಗ್ ಕಲ್ಸ್ಕೊಡೋದು, two wheeler four wheeler driving ಕಲ್ಸ್ಕೊಡೋದು. ಇನ್ನು ಕೆಲವರು ಬೆಂಗಳೂರಲ್ಲಿ ರ್ಯಾಪಿಡೋ ಓಡಿಸ್ತಾರೆ, ಇರೋ ಟೂ ವೀಲರ್ ಮ್ಯಾಕ್ಸ್ ಬೇಕು ಇಟ್ಕೊಂಡಿರ್ಬೇಕಾದ್ರೆ ರ್ಯಾಪಿಡೋ ಓಡಿಸ್ತಾರೆ. ಇವೆಲ್ಲ ಅವತಾರ ನಾವು ಏನಕ್ಕೆ ಎತ್ತಾ ಇದೀವಿ ಅಂದ್ರೆ, ನಮ್ಮ ಸಂಪಾದನೆಗಿಂತಲೂ ನಮ್ಮ ಖರ್ಚೇ ಜಾಸ್ತಿ ಇದೆ. ಖರ್ಚು ಏನೇನಿದೆ ಒಂದ್ಸಲ ನೋಡ್ಬಿಡೋಣ. ನೋಡಿ, ಮನೆ ಲೋನು ಇಲ್ಲ ರೆಂಟ್ ಇರ್ತದೆ, ಇಲ್ಲ ಲೋನ್ ಕಟ್ತಾ ಇರ್ತೀವಿ, ಇಲ್ಲ ರೆಂಟ್ ಕಟ್ತಾ ಇರ್ತೀವಿ, ಎರಡರಲ್ಲಿ ಒಂದು. ಮತ್ತೆ ಮಕ್ಕಳ ಸ್ಕೂಲ್ ಫೀ, ಎರಡು ಮೂರನೇದು ರೇಷನ್ ಬಿಲ್, ಇಲ್ಲ ಅಂದ್ರೆ ಬೈಕ್ಗೆ ಮತ್ತೆ ಕಾರ್ಗೆ ಪೆಟ್ರೋಲ್, ನಾವು ಖರ್ಚುಗಳಿರ್ತೀವಿ, ಎಲೆಕ್ಟ್ರಿಸಿಟಿ ಬಿಲ್, ವೆಜಿಟೇಬಲ್ ಬಿಲ್, ತರಕಾರಿ ಬಿಲ್, ಫ್ರೂಟ್ಸ್ ಹಣ್ಣಿನ ಅಂಗಡಿ bill, water bill, D T H, mobile recharge. ಒಂದ್ ಮೊಬೈಲ್ ರೀಚಾರ್ಜ್ ಅಲ್ಲ, ಅರ್ಥ ಆಗಿದೆ ಅನ್ಸುತ್ತೆ ಮನೇಲಿ ಮನೆ ಮಂದಿಗೆಲ್ಲ, ಕರೆಕ್ಟಾ? ಮೊಬೈಲ್ ಬಿಲ್ಲು, ಅದರ್ ಲೋನ್ಸು, ಸಾಲಕ್ಕೆ ಹಾಸ್ಪಿಟಲ್ ಬಿಲ್ಲು, ಮತ್ತೆ ವೀಕೆಂಡ್ ಎಕ್ಸ್ಪೆನ್ಸಸ್. ನಾವೆಲ್ಲಾದ್ರೂ ಸಂಜೆ ವೀಕೆಂಡ್ ಯಾವ್ದು ಹೊರಟ್ರೆ ಫ್ರೆಂಡ್ಸ್, ನಮ್ಮ ಸಂಪಾದನೆಗಿಂತಲೂ ನಮ್ಮ ಖರ್ಚೇ ಕರೆಕ್ಟ್? ಕರೆಕ್ಟ್. ಓಕೆ, ಸೊ ಈ ಟೈಮ್ನಲ್ಲಿ ನಮ್ಗೊಂದು ಪಾರ್ಟ್ ಟೈಮ್ ಜಾಬ್ ಅವಶ್ಯಕತೆ ಇದೆ. ಅದಲ್ಲೂ this the best at direct selling industry. Direct selling ಅಲ್ಲಿ ಪಾರ್ಟ್ ನಿಮ್ಮ ವರ್ಕ್ ಲೈಫ್ ಬ್ಯಾಲೆನ್ಸ್ ಮಾಡುತ್ತೆ. ನಮ್ಮ ಸಂಸ್ಥೆಗೆ ನೀವು ಇನ್ವಾಲ್ವ್ಮೆಂಟ್ ಆದ್ಮೇಲೆ ನಿಮ್ಮ ಡ್ರೀಮ್ ಕಾರ್ ನಿಮ್ಮ ಮನೆ ಮುಂದ್ಗಡೆ ಬಂದು ನಿಂತ್ಕೊಳ್ಳೋದಕ್ಕೆ ಈ ಕಂಪನಿ ಹೆಲ್ಪ್ ಮಾಡುತ್ತೆ. ಮತ್ತೆ ಡ್ರೀಮ್ ಹೋಮ್, ನಿಮ್ಮ ಕನಸಿನ ಮನೆ ಕಟ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಎಷ್ಟೋ ಜನ ಕನಸಿನ ಮನೆ ಕಟ್ಕೊಂಡಿಲ್ಲ, ಇರೋ ಮನೆನ ಕನಸಿನ ಮನೆ ತರ ಕನ್ವರ್ಟ್ ಮಾಡ್ಕೊಂಡಿದೀವಿ. ಸುಮಾರು ಜನ ಎಸ್ ಅಂತಿಲ್ಲ, ಮೋಸ್ಟ್ಲಿ ಕನಸಿನ ಮನೆ ಇರ್ಬೋದು. ಮನೆ ನಾಲ್ಕಾರು ಜನಕ್ಕೆ ಹೆಲ್ಪ್ ಮಾಡ್ಲಿಕ್ಕೆ ಈ ಕಂಪನಿಯಿಂದ ನಿಮ್ಗೆ ಹೆಲ್ಪ್ ಆಗುತ್ತೆ. ಮಕ್ಕಳಿಗೆ ಬೆಟರ್ ಎಜುಕೇಶನ್, ನಿಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಬೆಟರ್ ಎಜುಕೇಶನ್ ಮಾಡಿಸ್ಬೋದು. ಕ್ವಾಲಿಟಿ ಟೈಮ್ ವಿತ್ ಫ್ಯಾಮಿಲಿ, ಇವಿಷ್ಟು ಹೆಲ್ಪ್ ಆಗುತ್ತೆ ಈ ಕಂಪನಿಯಿಂದ. ನಮ್ಮ ಕಂಪನಿಯಲ್ಲಿ ಇದು ಡೈರೆಕ್ಟ್ ಸೆಲ್ಲಿಂಗ್ ಆರ್ಗನೈಸೇಷನ್. ನಮ್ಮ ಸಂಸ್ಥೆಯಲ್ಲಿ ಪ್ರಾಡಕ್ಟ್ಸ್ ಅಷ್ಟು ಇರ್ತವೆ, ಅಲ್ಲಿ ನೋಡ್ತಾ ಇದ್ರಲ್ವಾ, ಇದು ಕ್ಲೀನ್ ಮಾಡ್ಲಿಕ್ಕೆ, ಪಾತ್ರೆ ವಾಶ್ ಮಾಡ್ಲಿಕ್ಕೆ, ವಾಶ್ರೂಮ್ ವಾಶ್ ಮಾಡ್ಲಿಕ್ಕೆ, ಬಟ್ಟೆ ಒಗಿಲಿಕ್ಕೆ ಲಿಕ್ವಿಡ್ ಇಂದ ಹಿಡಿದು ಎಲ್ಲ ನಮ್ಮ ಸಂಸ್ಥೆಯಲ್ಲಿ ಸಿಗ್ತವೆ ಪ್ರಾಡಕ್ಟ್ಸ್. ಗರಂ ಮಸಾಲ ಬೇಕಾ, ಧನಿಯಾ ಬೇಕಾ, ಚಿಕನ್ ಮಸಾಲ ಬೇಕಾ, ಇಲ್ಲ ಟೀ ಪೌಡರ್ ಬೇಕಾ, ಎಲ್ಲ ಸಿಗುತ್ತೆ ನಮ್ಮಲ್ಲಿ. ನೋಡಿ, ಟೀ ಪೌಡರ್ ಇದು ಅಡಿಗೆ ಎಣ್ಣೆ, ಓಕೆ, ಎರಡು litre rice bran oil, readymade food. ಚಲೋ, ಒಂದೊಂದೇ ಹೇಳ್ತಾ ಬರೋಣ. ಇದು ಜರ್ಮನಿ ಮ್ಯಾಗ್ನೆಟಿಕ್ ಬೆಡ್ ಅಂತ ಬಿಟ್ಟು ಫ್ರೆಂಡ್ಸ್, ನಮ್ಮ ಸೆಲ್ಸ್, ಎಂಟೈರ್ ಸೆಲ್ಸ್ ರೀಆಕ್ಟಿವೇಟ್ ಆಗ್ಬೇಕಾದ್ರೆ ಈ ಬೆಲ್ಟ್ ಹನ್ನೆರಡು ಬರ್ಣೇಜ್ ನಮ್ಗೆ ಉಪಯೋಗ ಆಗುತ್ತೆ. ಇದು ಸೆಂಟ್ರಲ್ ಗೌರ್ಮೆಂಟ್ ಇಂದ ಅಪ್ರೂವ್ಡ್ ಅಪ್ರೂವ್ಡ್ ಪ್ರಾಡಕ್ಟ್ ಇದು. ಸೆಂಟ್ರಲ್ ಗೌರ್ಮೆಂಟ್ ಇಂದ ಭಾರತದ ಇತಿಹಾಸದಲ್ಲಿ ಯಾವುದು ಜನ ಸೆಂಟ್ರಲ್ ಗೌರ್ಮೆಂಟ್ ಇಂದ ಅಪ್ರೂವ್ಡ್ ಇರೋದಿಲ್ಲ. One only product approved. ಕನ್ಯಾಕುಮಾರಿವರೆಗೂ ಎಲ್ಲಾ ರಾಜ್ಯಗಳಲ್ಲಿ ಎಲ್ಲಾ ತಾಲೂಕುಗಳಲ್ಲೂ ಕಂಪನಿ ಆರು ವರ್ಷದ ಕಂಪನಿ ಇದು. ಆರು ವರ್ಷ ಆಗಿದೆ ಕಂಪನಿ ಓಪನ್ ಆಗಿ ಎಲ್ಲ ಜಿಲ್ಲೆಗಳಲ್ಲೂ ಎಲ್ಲಾ ತಾಲೂಕುಗಳಲ್ಲೂ. ನೆಕ್ಸ್ಟ್ ನಮ್ಮಲ್ಲಿ ಇರ್ತಕ್ಕಂಥ ಪ್ರಾಡಕ್ಟ್ಸ್ ಬಗ್ಗೆ ಮಾಹಿತಿ ಹೇಳ್ತಾ ಹೋಗ್ತೀನಿ ಫ್ರೆಂಡ್ಸ್. ಮೊದಲದು ಅಡಿಲಿಪೋ ಅಂತ ಒಂದು ಸಿಕ್ಸ್ಟಿ ಟ್ಯಾಬ್ಲೆಟ್ಸ್ ಇರುತ್ತೆ ಇದರಲ್ಲಿ. ಅಡಿಲಿಪೋ ಅಂತ ಸಿಕ್ಸ್ ಟ್ಯಾಬ್ಲೆಟ್ಸ್. ಇಲ್ಲಿ ಕೂತಿರೋ ಪ್ರತಿಯೊಬ್ರು ಪರ್ಚೇಸ್ ಮಾಡಿ ಬಳಸಬೇಕಾಗಿರ್ತಕ್ಕಂಥ ಏಕೈಕ ಪ್ರಾಡಕ್ಟ್ ಅಂದ್ರೆ ಅಡಿಲಿಪೋ. ಏನಕ್ಕೆ ಇದು ಅಡಿಲಿಪೋ ಇಷ್ಟೊಂದು ಇಂಪಾರ್ಟೆಂಟ್ ಅಂದ್ರೆ, ಯಾರ್ಯಾಗ ಹಾರ್ಟ್ ಅಟ್ಯಾಕ್ ಬರಬಾರ್ದು ಅಂತಿದೆ, ಯಾರ್ಯಾರಿಗೆಲ್ಲ ಹಾರ್ಟ್ ಅಟ್ಯಾಕ್ ಬರಬಾರ್ದು ಅಂತ, healthy heart, blood circulation and lipids ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಇದು friends. Very very important product ಇದು. ಹಾರ್ಟ್ ಅಟ್ಯಾಕ್ ಬರ್ಲಿಕ್ಕೆ ರೀಸನ್ ಏನು? ಮೂರು. ಮೊದಲದು, ನಮ್ಮ ರಕ್ತನಾಳಗಳಲ್ಲಿ ಕೊಬ್ಬಿನ ಅಂಶ ಜಾಸ್ತಿ ಆದ್ರೆ, ಮೊರಟು ಕೊಬ್ಬು, ನಾವು ರೈತರಿಗೆ ಮಾತ್ರ ಕರಗುತ್ತೆ, ಯಾಕಂದ್ರೆ ಕಷ್ಟಪಟ್ಟು ದುಡಿತಾರೆ ಅದರಿಂದ ಅವ್ರು ಕರಗುತ್ತೆ. ನಾವು ನೀವು ಏಸಿದ್ದೀವಿ, ಕರಗೋದಿಲ್ಲ ಅದಷ್ಟು ಈಸಿ. ಈ ಮಶ್ರೂಮ್ ಮಂಚೂರಿ, ಚಿಕನ್ ಮಂಚೂರಿ ಅವೆಲ್ಲ ಆಳುಗಳೆಲ್ಲ ತಿಂದು ಇಲ್ಲ, ನಾವು ಇವಾಗ ಅಡಿಗೆ ಎಣ್ಣೆ ಬಳಸ್ತಾ ಇದೀವಲ್ವಾ, ಯಾವ್ದು ಅಡಿಗೆ ಎಣ್ಣೆನಲ್ಲಿ ಒಂದ್ಸಲ ಬಾಯ್ಲ್ ಮಾಡಿದ್ರೆ ಏನು ಪ್ರಾಬ್ಲಮ್ ಇಲ್ಲ, ಎರಡನೇ ಸಲ ಮೂರನೇ ಸಲ ಬಾಯ್ಲ್ ಮಾಡ್ತೀವಿ ನಾವು ಅಂತ, ಅದು ಕೊಲೆಸ್ಟ್ರಾಲ್ ಕನ್ವರ್ಟ್ ಆಗುತ್ತೆ. ಈ ರಕ್ತನಾಳಗಳಲ್ಲಿ ಕೊಲೆಸ್ಟ್ರಾಲ್ ಕಟ್ಕೊಂಡ್ರೆ ರಕ್ತ ಸಂಚಾರ ನಿಂತಾಗ ನಾನು ಹೇಳ್ಕೊಳ್ಬೇಕಾದ್ರೆ ಗೊತ್ತಾಗುತ್ತೆ ಹಾರ್ಟ್ ಅಟ್ಯಾಕ್ ಆಗುತ್ತೆ ಅಂತ. ಎರಡನೇದು, ಹಾರ್ಟ್ ಅಲ್ಲಿ ಏನಾದ್ರು ಹಾರ್ಟ್ ಮಸಲ್ ಗಟ್ಟಿಗಿಲ್ಲ ಅದು ಅಂತಂದಾಗ ಕರೆಕ್ಟ್. ಮತ್ತೆ ರಕ್ತ ಮಂದ ಇದ್ದಾಗ, ರಕ್ತ ಮಂದ ಇದ್ದಾಗ ಈ ಈ ಟ್ಯಾಬ್ಲೆಟ್ಸ್ ಏನ್ ಮಾಡುತ್ತಂದ್ರೆ ಬ್ಲಡ್ ಸರ್ಕ್ಯುಲೇಷನ್ ಆಗುವುದರಲ್ಲಿ ಎಲ್ಲೆಲ್ಲಿ ಕೊಲೆಸ್ಟ್ರಾಲ್ ಇದೆ ಕೊಲೆಸ್ಟ್ರಾಲ್ ಕರಗಿಸುತ್ತೆ ಅಂತ ಒಂದು ತಾಕತ್ತು ಈ ಟ್ಯಾಬ್ಲೆಟ್ ಇದೆ. ಆ ಮೊರಟು ಕಬ್ಬನ್ನ ಅರ್ಥ ಆಗುತ್ತಾ? ಎಲ್ಲರ ಫೇಸಲ್ಲೂ ಕ್ವಶನ್ ಮಾರ್ಕ್, ಅದಕ್ಕೆ smile instead of smile question mark ಇದೆ. ಓಕೆ, ಮೊದಲದು ಆ ಮೊರಟು ಕಬ್ಬನ್ನ ಕರಗಿಸುವ ತಾಕತ್ತಿದೆ. ಎರಡನೇದು ಬ್ಲಡ್ ನ ಥಿನ್ನೆಸ್ಟ್ ಬ್ಲಡ್ ಮಾಡುತ್ತೆ. ಥಿನ್ ಬ್ಲಡ್ ನಮ್ಗೆ ಥಿಕ್ಕೆಸ್ಟ್ ಅಂದ್ರೆ ತೆಳು, ರಕ್ತನ ತೆಳು ಮಾಡುತ್ತೆ. ಮೂರನೇದು ಹಾರ್ಟ್ ಮಸಲ್ ನ ಸ್ಟ್ರೆಂತ್ ಅಂಡ್ ಹಾರ್ಟ್ ಮಸಲ್ ಮಾಡುತ್ತೆ. ಮಸಲ್ ನ heart and strength muscle. Friends, ಭಾರತದ ಇತಿಹಾಸದಲ್ಲಿ world only company preventive product ಅನ್ನ ಸೇಲ್ ಮಾಡ್ತಾರೆ ನಮ್ಮ company. Preventive product. Okay, product cost ಇಷ್ಟೆಲ್ಲ ಬಲರಾಮ್ ಸರ್ ಇರ್ತಾರೆ, ಅವ್ರ ಹತ್ರ ತಿಳ್ಕೊಳ್ಳಿ. ಇದು ಮೊದಲೇ ಪ್ರಾಡಕ್ಟ್, ಇದು ಪ್ರತಿಯೊಬ್ಬರು ಬಳಸಲೇಬೇಕಾಗಿರ್ತಕ್ಕಂಥದ್ದು. ಬೆಳಿಗ್ಗೆ ಬ್ರೇಕ್ಫಾಸ್ಟ್ ನಂತರ ತಗೊಳ್ಳೋದು, ದಿನಕ್ಕೆ ಒಂದು ಟ್ಯಾಬ್ಲೆಟ್ ತಗೊಂಡ್ರೆ ಸಾಕು. ಆಕ್ಚುಲಿ ಮಿನಿಮಮ್ ನಾಲ್ಕು ತಿಂಗಳು ಬಳಸಬೇಕು. ಒಂದೇ ದಿವಸಕ್ಕೆ ನಾವು ಎಷ್ಟೋ ವರ್ಷಗಳಿಂದ ಕೂಡ್ಸಿಟ್ಕೊಂಡಿರ್ತೀವಿ ಬಂಗಾರನ ಒಳಗಡೆ, ಕಬ್ಬು ಅನ್ನೋ ಬಂಗಾರನ, ಅದು ಒಂದೇ ದಿವಸಕ್ಕೆ ಕರಗೋದಿಲ್ಲ. ಒಂದು ಮೂರ್ನಾಲ್ಕು ತಿಂಗಳು ಈ ಟ್ಯಾಬ್ಲೆಟ್ಸ್ ಬಳಸಬೇಕು. ಎರಡನೇದು ಹಸ್ತಪ್ರಾಶ ಅಂತ, ವೆರಿ ವೆರಿ ಇಂಪಾರ್ಟೆಂಟ್ ಪ್ರಾಡಕ್ಟ್ ಹಸ್ತಪ್ರಾಶ ಅಂತ. ಇದು ಟೇಸ್ಟ್ ಆಗಿರ್ತದೆ, ಸ್ಪೂನಲ್ಲಿ ತಿನ್ನೋದು. ಇದು ಸುಮ್ಮನೆ ಹಿಂಗೆ ಹಾಕೊಂಡು ಹಾಕೊಳಕ್ಕಾಗಲ್ಲ, ಕರಗಲ್ಲ, ಸ್ವಲ್ಪ ಹೊತ್ತು ನಾಲ್ಕು ಇದು ಮಾಡಬೇಕು. ಓಕೆ, ಅದು ಥಿಕ್ಕಿರ್ತಾರೆ.
ನೈಟ್ ಡಿನ್ನರ್ ಮುಗಿದ ಮೇಲೆ ಮಲಗೋದಕ್ಕೆ ಒಂದು ಐದು ನಿಮಿಷ ಮುಂಚೆ ಅದನ್ನ ಟೇಸ್ಟ್ ಮಾಡಿ ಮಾಡ್ಕೊಳ್ಳಿ ಅಷ್ಟೇ. ಅರ್ಧ ಸ್ಪೂನ್ ತಿನ್ಬೇಕು. ಎಷ್ಟು ತಿನ್ಬೇಕು? ಅರ್ಧ ಸ್ಪೂನ್. ಇದು ಏನ್ ಮಾಡುತ್ತಂದ್ರೆ ಲಂಗ್ಸ್ ಅಲ್ಲಿರೋ ಕಫನ ಕಿತ್ತು ಒಗೆಯುತ್ತೆ. ಒದ್ದಾಡ್ತಾ ಇರ್ತೀವಲ್ವಾ ಲಂಗ್ಸ್ ಅಲ್ಲಿ, ಕನ್ನಡದಲ್ಲಿ ಏನಂತೀವಿ,
ಅಸ್ತಮ.
ಶ್ವಾಸಕೋಶ ಇರೋದನ್ನ ಕಿತ್ತು ಒಗೆಯುತ್ತೆ. ನಾವು ನಿಮ್ಗೆ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ತುಮಕೂರಲ್ಲಿ ಟೂ ತುಮಕೂರಲ್ಲಿ ಟೂ ವೀಲರ್ ಶೋರೂಮ್ ಒಂದಿದೆಯಾ ಎರಡಿದೆಯಾ?
ಮುಚ್ಚಲು.
ಬೀದಿ ಬೀದಿ ಹೋಗಿದ್ದಾರೆ, ಕರೆಕ್ಟ್ ಅಲ್ವಾ? ಪ್ರತಿದಿನ ಟೂ ವೀಲರ್ ಸೇಲ್ ಆಗ್ತಾ ಇರ್ತದೆ. ನಾವು ನೀವೇ ಟೂ ವೀಲರ್ ಓಡಿಸ್ತೀವಿ. ಆ ಟೂ ವೀಲರ್ ಬಿಡೋ ಹೊಗೆ ನಮ್ ಕಣ್ಣಿಗೆ ಕಾಣಿಸಲ್ಲ, ಆದ್ರೂ ಅದು ಒಳ್ಳೇದೇ ಕೆಟ್ಟದ? Two wheeler, auto, tractor, lorry, bus, car ಎಲ್ಲಾ ಬಿಡೋ ಹೊಗೆ ಎಲ್ಲೇ ಇದೆ ಅಂದ್ರೆ ಇದರಲ್ಲಿ ಇದೇ ಗಾಳಿ ಇದೆ, ಅದನ್ನೇ ಹೇಳ್ಕೊಳ್ತಾ ಇದ್ವಿ ನಾವು. ಅದು ತೂಕ ಇರ್ತದೆ, ಜಲ್ದಿ ಮೇಲೆ ಹೋಗೋದಿಲ್ಲ. ಸೊ ಅದನ್ನೇ ಕನ್ಸಂಪ್ಷನ್ ಮಾಡ್ತಾ ಇರ್ತೀವಿ. ಏನಾಗುತ್ತೆ ಒಳಗಡೆ ಎಲ್ಲ ಅದು ಒಂದು ನಾವು ಉಸಿರು ಬಿಗಿಯಾಗಿ ಹೇಳ್ಕೊಳ್ಳಿ, ಜಾಸ್ತಿ ಉಸಿರು ಎಳ್ಕೊಳಕ್ ಆಗಲ್ಲ, ಯಾಕಂದ್ರೆ ಫುಲ್ ಲೋಡ್ ಇದೆ ಅದು ಆಲ್ರೆಡಿ. ಓಕೆ, ಆ ಕಫನ ಕಿತ್ತಾಕೋ ತಾಕತ್ ಇದಕ್ಕಿದೆ. ಶ್ವಾಸಕೋಶಗಳಲ್ಲಿ ಬೇರೆ ಏನಾದ್ರು ತೊಂದರೆ ಇದ್ರು ಸರಿಪಡಿಸೋ ತಾಕತ್ ಇದಕ್ಕಿದೆ. Clear friends? Next ಎರಡನೇ ನೋಡಿ, lungs cleaning, cleansing, respiratory support, immunity boost, digestion improvement ಇದೆ. Clear? Next, gas free, most favourite product ನನಗೆ. ಮನುಷ್ಯನಿಗೆ ಎಲ್ಲಾ ರೋಗಗಳಿಗೂ ಮೂಲ ಕಾರಣ ಗ್ಯಾಸ್ಟ್ರಿಕ್. ಓಕೆ, ಗ್ಯಾಸ್ಟ್ರಿಕ್ ನಾರ್ಮಲ್ ಮಾಡೋ ಪ್ರಾಡಕ್ಟ್ ಇದು, ಒರಿಜಿನಲ್ ಆಯುರ್ವೇದಿಕ್ ಪ್ರಾಡಕ್ಟ್. ಬೆಳಿಗ್ಗೆ ಫಿಫ್ಟೀನ್ ಎಮ್ ಎಲ್ ಬ್ರೇಕ್ಫಾಸ್ಟ್ಗಿಂತ ಮುಂಚೆ, ನೈಟ್ ಡಿನ್ನರ್ಗಿಂತ ಮುಂಚೆ ಫಿಫ್ಟೀನ್ ಎಮ್ ಎಲ್ ತಗೊಳ್ಳಿ. ಇದು ಎಷ್ಟು ದಿವಸಕ್ಕೆ ರಿಸಲ್ಟ್ ಬರುತ್ತೆ? ಎರಡು ತಿಂಗಳಿಗೂ ಮೂರು ತಿಂಗಳಿಗೂ ಅಥವಾ ಹದಿನೈದು ದಿವಸಕ್ಕೂ ಅಲ್ಲ, ಒಂದೇ ಸಲಕ್ಕೆ, ಒಂದ್ ಸಲ ತಗೊಳಗೆ ರಿಸಲ್ಟ್ ಗೊತ್ತಾಗ್ತದೆ. ಒಂದೇ ಸಲಕ್ಕೆ ಗೊತ್ತಾಗ್ಬಿಡುತ್ತೆ ನಿಮಗೆ ರಿಸಲ್ಟ್. ಡೈಜೆಷನ್ ಹೆಂಗಾಗುತ್ತೆ ಗೊತ್ತಾ? ಗ್ರೈಂಡರ್ ಗ್ರೈಂಡರ್ ತರ ಕೆಲಸ ಮಾಡುತ್ತೆ. ಗ್ರೈಂಡರ್ ನೀವು ಊಟ ಆಟೋಮೆಟಿಕಲಿ ನಿಮಗೆ ಯಾವಾಗ ಜೀರ್ಣ ಚೆನ್ನಾಗಾಗುತ್ತೆ ಆಟೋಮೆಟಿಕಲಿ ಊಟ ಜಾಸ್ತಿ ಕನ್ಸಂಪ್ಷನ್ ಮಾಡ್ತೀವಿ, ಇನ್ನೊಂದು ಎರಡು ಮೂರು ತುತ್ತು ಜಾಸ್ತಿ ತಗೊಳ್ತೀವಿ. ಆ ಥರ ಗ್ಯಾಸ್ ಫ್ರೀ ಅಂತ. ನೆಕ್ಸ್ಟ್ ಇನ್ನೊಂದು ಪ್ರಾಡಕ್ಟ್ ಏನಪ್ಪ ಅಂದ್ರೆ ಗೋಲ್ಡನ್ ಎಲಿಕ್ಸರ್. ಗೋಲ್ಡ್ ನಮ್ಮಲ್ಲಿ ಹೈಯೆಸ್ಟ್ ಕಾಸ್ಟ್ ಇದೆ, ಮೂರು ಸಾವಿರ ರೂಪಾಯಿ. ಈ ಥರದ್ದು ಎರಡು ಬಾಟ್ಲ್ ಇರ್ತದೆ. ಇದು golden elixir, most powerful product. ಅರಿಶಿನ ಕೊಂಬಲ್ಲಿ ಎಕ್ಸ್ಟ್ರಾಕ್ಟ್ ಮಾಡಿರ್ತಕ್ಕಂಥ, ನ್ಯಾನೋ ಟೆಕ್ನಾಲಜಿನಲ್ಲಿ ಎಕ್ಸ್ಟ್ರಾಕ್ಟ್ ಮಾಡಿ ಮಾಡಿರ್ತಕ್ಕಂಥ ಲಿಕ್ವಿಡ್ ಐಟಮ್ ಇದು. ಒಂದು ಲೀಟರ್ ಬಾಟಲ್ಗೆ ಒಂದು ಡ್ರಾಪ್ ಹಾಕ್ಬೇಕು. ಯಾಮಾರಿ ಎರಡು ಡ್ರಾಪ್ ಹಾಕಿದ್ರೆ ನಿಮ್ ಕೈಲಿ ಕುಡಿಯಕ್ಕಾಗಲ್ಲ, ನಿಮ್ಗೆ ಗೊತ್ತಾಗ್ತದೆ. ಒಂದೇ ಡ್ರಾಪ್ ಹಾಕ್ಬೇಕು. ಒಂದ್ ಡ್ರಾಪ್ ಹಾಕಿದ್ರೆ ಪ್ಯೂರ್ ಎಲ್ಲೋ ಆಗ್ಬಿಡ್ತದೆ ವಾಟರ್. ಒಂದ್ ಡ್ರಾಪ್ಗೆ ಅಂತ ಪವರ್ಫುಲ್ ಕ್ಲಾರಿಟಿ ಕೊಡ್ತೀನಿ. ನೀವು ಅಡುಗೆ ಮಾಡ್ತೀರಲ್ವಾ, ಸಾಂಬಾರ್ ಮಾಡ್ತೀವಿ, ಸಾಂಬಾರ್ ಪೌಡರ್ ಹಾಕ್ತೀವಿ. ಸಾಂಬಾರ್ ಪೌಡರ್ ಏನೇನು ಹಾಕಿ ತಯಾರು ಮಾಡಿರ್ತೀವಿ ಸಾಮಾನ್ಯ? ಧನಿಯಾ ಪೌಡ್ರು, ಮಿರ್ಚಿ ಪೌಡ್ರು, ಚಕ್ಕೆ ಲವಂಗ, ಕರೆಕ್ಟಾ?
ಅರಿಶಿನದ ಕೊಂಬು ಕೂಡ ಹಾಕಿದ್ದಾರೆ. ಅರಿಶಿನದ ಕೊಂಬು ಕಲರ್ಗೋಸ್ಕರ ಹಾಕಲ್ಲ, ಅತ್ಯಂತ ರೋಗ ನಿರೋಧಕ ಶಕ್ತ ಶಕ್ತಿ ಇರ್ತಕ್ಕಂಥ ನಮ್ಮ ಮಾನವ ಮಾನವನ ದೇಹಕ್ಕೆ ಅತ್ಯಂತ ಪುಷ್ಟಿ, ಅತ್ಯಂತ ರೋಗ ನಿರೋಧಕ ಶಕ್ತಿಯನ್ನು ಕೊಡ್ತಕ್ಕಂಥ ಪ್ರಾಡಕ್ಟ್ ಅಂದ್ರೆ ಅದು ಅರಿಶಿನದ ಕೊಂಬು. ಗೊತ್ತಿಲ್ಲ ಫ್ರೆಂಡ್ಸ್, ಎಂಟೈರ್ ಅರಿಶಿನದ ಕೊಂಬು ವರ್ಕ್ ಆಗಲ್ಲ, ಅದರಲ್ಲಿ ಇರ್ತಕ್ಕಂಥ ಕುರ್ಕುಮಿನ್ ಅನ್ನೋ ಒಂದೇ ಒಂದು ಅಂಶ ಮಾತ್ರನೇ ವರ್ಕ್ ಆಗುತ್ತೆ. ಕ್ಲಿಯರ್? ಓಕೆ. ನಾವು ಹಲಸಿನಕಾಯಿ ಪೂರ್ತಿ ತಿಂತೀವಾ? ತೊಳೆ ಮಾತ್ರ ತಿಂತೀವಿ. ಹ? ಯಾಕೆ ಹಲಸಿನಕಾಯಿ ಪೂರ್ತಿ ತಿನ್ನಕ್ಕಾಗಲ್ಲ? ಆಗಲ್ಲ ಸರ್ ತಿನ್ನಕ್ಕೆ. ಅದು ಹಸಗಳು ಹಸಗಳು ತಿಂತವೆ, ನಾವು ತಿನ್ನಕ್ಕಾಗಲ್ಲ. ನಾವು ತಿನ್ನೋದೇನು? ಆ ತರ ಕುರ್ಕುಮಿನ್ ಅನ್ನೋ ಒಂದು ಅಂಶ ಇದ್ರಲ್ಲಿರ್ತದೆ. ಯಾವ್ದ್ರಲ್ಲಿ? ಈ ಅರಿಶಿನ ಕೊಂಬಲ್ಲಿ. ಅದನ್ನ ನ್ಯಾನೋ ಟೆಕ್ನಾಲಜಿನಲ್ಲಿ ತೆಗೆದು ಈ ಗೋಲ್ಡನ್ ಎಲಿಕ್ಸರ್ ಮಾಡಿರ್ತಾರೆ. ಇದು ಎಂಟೈರ್ ಬಾಡಿಗೆ ಬೇಕಾಗಿರ್ತಕ್ಕಂಥ ಪ್ರಾಡಕ್ಟ್ ಇದು. ಫ್ರೆಂಡ್ಸ್, ಯಾವುದೇ ರೋಗ ರುಜಿನ ನಮಗೆ ಟಚ್ ಕೂಡ ಆಗ್ಬಾರ್ದು ಅಂತಂದ್ರೆ ಇದನ್ನ ಒಂದ್ಸಲ ಬಳಸ್ರೋ, ಒಂದ್ ತಿಂಗಳ ಹತ್ರ ಇದೇ ನಿಮ್ಗೆ ಆನ್ಸರ್ ಕೊಡ್ತಾರೆ. ಹೈಪರ್ ಆಕ್ಟಿವ್ ಆಗ್ಬಿಡ್ತೀವಿ ನಾವು, ಹೈಪರ್ ಆಕ್ಟಿವ್. ಇದನ್ನ ಒಂದ್ ತಿಂಗಳು ಬಳಸಿದ ಮೇಲೆ ನಿಮ್ಮೊಂದು ಲೈವ್ ಎಕ್ಸಾಂಪಲ್ ಇಲ್ಲೇ ಇದ್ದೀರಾ, ಎಲ್ಲರ ಫೇಸಲ್ಲೂ ಕ್ವಶನ್ ಮಾರ್ಕ್, ಏನೋ ಹೇಳ್ತಾವ್ರೆ, ನನಗೆ ಅರ್ಥ ಆಗ್ತಲ್ಲ, ಆದ್ರೂ ಹೇಳ್ತಾವ್ರೆ.
Yes, sir. ಸುಸ್ತು.
ಐದು ಫ್ಲೋರ್ ಹತ್ತದ್ಮೇಲೆ ಏನಪ್ಪಾ ಲಿಫ್ಟ್ ಇಲ್ವಾ ಅಂತೀವಿ, ಕರೆಕ್ಟ್ ಅಲ್ವಾ ಫ್ರೆಂಡ್ಸ್?
ಐದೇ ಐದೇ
ಒಂದ್ ತಿಂಗಳು ಇದು ತಕೊಂಡ ಮೇಲೆ ಒಂದು ಎರಡು ಮೂರು ಫ್ಲೋರ್ ಹತ್ತದ ಮೇಲೂ ನಿಮ್ಗೆ ಹತ್ತಿದ ಭಾವನೆ ಇರಲ್ಲ ನಿಮ್ಮ ದೇಹಕ್ಕೆ, ನಡ್ಕೊಂಡು ಹೋದ ಭಾವನೆ ಇರ್ತದೆ. ಅಂದ್ರೆ ನಿಮ್ಮ ಬಾಡಿನ ಕಂಪ್ಲೀಟ್ ನಿಮ್ ಕಂಟ್ರೋಲ್ ಬಂದ್ಬಿಡುತ್ತೆ ನಿಮ್ಮ ಬಾಡಿ. ಇವಾಗ ನಿಮ್ ಬಾಡಿ ಕಂಟ್ರೋಲ್ ಅಲ್ಲಿ ನೀವಿದ್ದೀರಾ, ನಿಮ್ ಬಾಡಿ ನಿಮ್ ಕಂಟ್ರೋಲ್ ಇಲ್ಲ, ರಪ್ ಅಂತ ಆಕ್ಟಿವ್ ಆಗಿರೋದಿಲ್ಲ. ಒಂದು ಪ್ರೂಫ್ ಹೇಳ್ತೀನಿ ನಿಮಗೆ. ಗೋಲ್ಡನ್ ಎಲಿಕ್ಸರ್ ಮಾತ್ರ ಪವರ್ಫುಲ್ ಪ್ರಾಡಕ್ಟ್. ಇವಾಗ ಮನೇಲಿ ಕಾಲ್ ಮೇಲೆ ಕಾಲ್ ಹಾಕೊಂಡು ಕೂತಿರ್ತಾರೆ ಚೇರಲ್ಲಿ, ರಿಮೋಟ್ ಅಲ್ಲಿರುತ್ತೆ, ಟಿವಿ ಇಲ್ಲಿರುತ್ತೆ, ರಿಮೋಟ್ ಅದ್ರಲ್ಲಿ ಟಿವಿ ಇಲ್ಲಿರುತ್ತೆ. ಏ ಪಾಪು ಬೈ ಆ ರಿಮೋಟ್ ಕೊಡಿ ಅಂತೀವಿ ನಾವು. ರಪ್ ಅಂತ ನಾವು ಎದ್ದೇಳಿಲ್ಲ, ಕರೆಕ್ಟ್? ಸೊ ನಮ್ಮ ಬಾಡಿ ಕಂಟ್ರೋಲ್ ನಾವಿದೀವಿ, ನಮ್ ಕಂಟ್ರೋಲ್ ನಮ್ಮ ಬಾಡಿ ಇಲ್ಲ. ಇದು ಒಂದ್ ತಿಂಗಳು ಬಳಸಿದ ಮೇಲೆ ನಿಮ್ ಬಾಡಿ ನಿಮ್ ಕಂಟ್ರೋಲ್ ಬರುತ್ತೆ. ಬಳಸ್ ನೋಡಿ, ಆಗ ಬಳಸಿದ ನಿಮ್ ರಿಸಲ್ಟ್ ಕೊಟ್ಮೇಲೆ ಮಾತಾಡೋಣ. ನೆಕ್ಸ್ಟ್ ಪ್ರಾಡಕ್ಟ್ ಕಿಡ್ನಿ ಕವಚ ಅಂತ. ಕಿಡ್ನಿಗಳನ್ನ ಯಾವುದೇ ಫ್ಯೂಚರ್ ಡೇಸ್ ಅಲ್ಲಿ ಯಾವುದೇ ತೊಂದರೆ ಆಗಲಾರ್ದಂತೆ ಪ್ರಿವೆಂಟಿವ್ ಪ್ರಾಡಕ್ಟ್, ಕಿಡ್ನಿನ ಸೇಫ್ ಆಗಿ ಇಟ್ಕೊಳ್ಳೋದಕ್ಕೆ. ನೆಕ್ಸ್ಟ್ ಪ್ರಾಡಕ್ಟ್ ಅಡಿಕಾರ್ಡಿಯಲ್ ಟ್ಯಾಬ್ಲೆಟ್ ಅಂತ ಲೇಡೀಸ್ಗೆ ಅವರ ಒಂದು ಮಂತ್ಲಿ ಏರ್ಪೇರ್ಗಳಿಗೆಲ್ಲ ಸೇರಿ ಒಂದೇ ಆನ್ಸರ್ ಅಡಿಕಾರ್ಡಿಯಲ್. ನೆಕ್ಸ್ಟ್ ಪ್ರಾಡಕ್ಟ್ వచ్చేసి ಬಂದ್ಬಿಟ್ಟು ಅಡಿಲಿವ್ ಅಂತ, ಲಿವರ್ನ ಹೆಲ್ತಿಯಾಗಿ ಇಟ್ಕೊಳ್ಳೋದಕ್ಕೆ, ಲಿವರ್ನ ಹೆಲ್ತಿಯಾಗಿ ಇಟ್ಕೊಳ್ಳೋದಕ್ಕೆ ಅಡಿಲಿವ್ ಅಂತ. ನೆಕ್ಸ್ಟ್ ಆಲೋವೆರಾ ಗೊತ್ತಿದೆಯಲ್ಲ ಎಲ್ಲರ ಬಗ್ಗೆ, ಮನೆ ಮುಂದೆ ಗಿಡನ ಕಟ್ಟಿರ್ತಾರೆ, ಇಡೀ ಬಾಡಿನ ಕ್ಲೆನ್ಸಿಂಗ್ ಮಾಡೋದಕ್ಕೆ, ಡಿಟೆಕ್ ಡಿಟಾಕ್ಸಿಫಿಕೇಶನ್ ಅಂತ ಹೇಳ್ತೀವಿ ಇಂಗ್ಲೀಷಲ್ಲಿ. ಓಕೆ, ನೆಗೆಟಿವ್ ಕಣಗಳೆಲ್ಲ ಹೊರಗೆ ತೆಗಿಲಿಕ್ಕೆ ಬಂಗಾರ ಅಂತಂದ್ರೆ ಅಲೋವೆರಾ ಜ್ಯೂಸ್ ಮತ್ತೆ ನೋನಿ, ಇವೆರಡು ವೆರಿ ವೆರಿ ಇಂಪಾರ್ಟೆಂಟ್ ಮನುಷ್ಯನಿಗೆ. ನೋನಿ ಮೂರು ವರ್ಷ ಕುಡಿದ್ರೆ ಜೀವನದಲ್ಲಿ ಯಾವ್ದು ರೋಗ ಬರಲ್ವಂತೆ, ಆ ತರದ್ದು ನೋನಿ ಅಂದ್ರೆ. ಓಕೆ, ಫೈನಲ್ Super rich berry. ನಾವು ಎಷ್ಟೋ ಜನ ಫ್ರೂಟ್ಸ್ ತಿಂತಿಲ್ಲ ಇವಾಗ. ಎಷ್ಟು ತಿಂತೀವಿ ಅಂದ್ರೆ ನಮ್ಮ ಮ್ಯಾಕ್ಸಿಮಮ್ ಫ್ರೂಟ್ ಅಂದ್ರೆ ಬನಾನಾ, ಆಪಲ್ ಬಿಟ್ರೆ ಆ ಬೆರ್ರಿ ಈ ಬೆರ್ರಿ ನಮ್ಗೆ ಗೊತ್ತೇ ಇಲ್ಲ, ತಲೆ ಕೆಡ್ಸ್ಕೊಳಕ್ಕೂ ಹೋಗಲ್ಲ. ಕರೆಕ್ಟಾ ಫ್ರೆಂಡ್ಸ್? ಹಂಗಾಗಿ ನಮ್ಮ ಐಸ್ ಐವತ್ತು ವರ್ಷದ ನಂತರ ಬ್ಲರ್ ಆಗಕ್ಕೆ ಶುರು ಆಗ್ತದೆ. ಯಾಕೆ ಅವು ಕರೆಕ್ಟಾಗಿ ಫುಡ್ ಕೊಟ್ರೆ ಅಲ್ವಾ ಅವು ಕೆಲಸ ಮಾಡೋದಕ್ಕೆ ಕರೆಕ್ಟ್. ಸೊ ಇದು ಬೆರ್ರೀಸ್, ಇದು ಐವತ್ತೊಂದು ಫ್ರೂಟ್ಸ್ ಎಕ್ಸ್ಟ್ರಾಕ್ಟ್ ಮಾಡಿ ಒಂದು ಫ್ರೂಟ್ ಜ್ಯೂಸ್ ತರ ತಯಾರು ಮಾಡಿದ್ರೆ ಸೂಪರ್ ರಿಚ್ ಬೆರ್ರಿ ಅಂತ. ಐವತ್ತೊಂದು ಫ್ರೂಟ್ಸ್ದು ನೀವು ಫ್ರೂಟ್ಸ್ ಜಾಗದಲ್ಲಿ ಇದನ್ನ ಊಟ ಆದ್ಮೇಲೆ ಒಂದು ಫಿಫ್ಟೀನ್ ಎಮ್ ಎಲ್ ಎಷ್ಟು ಟೇಸ್ಟ್ ಆಗಿದೆ ಗೊತ್ತಾಯ್ತು, ಕುಡ್ದು ನೋಡಿ, ಪರ್ಚೇಸ್ ಮಾಡಿ. ಆಮೇಲೆ ಬಾಟ್ಲಿ ನಿಮ್ಮ ಹೆಂಡತಿಗೂ ಕೊಡಲ್ಲ, ನೀವೇ ಕುಡ್ದ್ಬಿಡ್ತೀರಿ. ಓಕೆ, ಅರ್ಥ ಆಗಿದೆ ಅನ್ಸುತ್ತೆ. Super rich berry. Okay, ನಮ್ಮ ದೇಹಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಪೌಷ್ಟಿಕಾಂಶಗಳು ಹೊಂದಿರತಕ್ಕಂಥ ಏಕೈಕ product, final product sea buckthorn. Sea buckthorn ಇದು ಇದ್ರ ಬಗ್ಗೆ ನಾನೇ ಹೇಳೋದೇನು, ಮೋದಿನೇ ಹೇಳಿದ್ದಾರೆ. ಮೋದಿನೇ ಹೇಳಿದ್ದಾರೆ. ಇದರಲ್ಲಿ ಹಿಮಾಲಯ ತಪ್ಪಲಲ್ಲಿ ಮೈನಸ್ ನಲವತ್ತು ಡಿಗ್ರಿ ಚಳಿನಲ್ಲಿ ಬೆಳೀತಕ್ಕಂಥ ಒಂದು ಫ್ರೂಟ್. ಆ ಫ್ರೂಟ್ ಹಂಗೆ ತಿನ್ನಕ್ಕಾಗಲ್ಲ, ಅದು ತರ ಹುಳಿ ಹುಳಿ ಇರ್ತದೆ. ಅದನ್ನ ಎಕ್ಸ್ಟ್ರಾಕ್ಟ್ ಮಾಡಿ ಒಂದು ಜ್ಯೂಸ್ ಫಾರ್ಮೆಟ್ ಅಲ್ಲಿ ಮಾಡಿದ್ರೆ ಒಂದ್ ಲೀಟರ್ ಇರ್ತದೆ ಇದು. ಇದು ಕಾಸ್ಟ್ ಜಾಸ್ತಿನೇ. ಓಕೆ, ಇದು ಮಿಲಿಟರಿ ಅವ್ರಿಗೆ ಜಾಸ್ತಿ ಸಪ್ಲೈ ಕೊಡ್ತಾರೆ. ಮೈನಸ್ ಡಿಗ್ರಿನಲ್ಲಿ ಇದ್ರೂ ಕೂಡ ಅವ್ರ ದೇಹ ಹಾಟ್ ಆಗಿರತಕ್ಕಂಥ ತಾಕತ್ತನ್ನ ಕೊಡುತ್ತೆ. ಸೊ ನಮ್ ನಿಮ್ಮಂತವ್ರಿಗದನ್ನು ಹೇಳಿ ಮಾಡಿಸಿರ್ತಕ್ಕಂಥ ಪ್ರಾಡಕ್ಟ್ ಇದೆ. ಸೊ ಇಷ್ಟು ಪ್ರಾಡಕ್ಟ್ಸ್ ನಮ್ಮ ಕಂಪ್ನಿ ಏನಾಗುತ್ತೆ, ಇಷ್ಟು ಪ್ರಾಡಕ್ಟ್ಸ್ ಅಲ್ಲಿ ಆರೋಗ್ಯಕ್ಕೋಸ್ಕರ ಪ್ರಾಡಕ್ಟ್ ಕೊಂಡ್ಕೊಳ್ಳಿ. ಕೊಂಡ್ಕೊಂಡ್ರೆ ನಮ್ಮ ಕಂಪ್ನಿ ಪ್ರಾಫಿಟ್ ಕೊಡುತ್ತೆ.